S Arasayyana Prema Prasanga trailer ನೋಡಿದಂಥವರು ಪ್ರತಿಯೊಬ್ಬರು ಕೂಡ ಹೊಟ್ಟೆ ಹುಣ್ಣಾಗುವ ರೀತಿ ನಕ್ಕಿದ್ದಾರೆ. ಸೊ ಇಡೀ ಚಿತ್ರಣ ನೋಡಬೇಕಲ್ಲ, ಹಂಡ್ರೆಡ್ ಪರ್ಸೆಂಟ್ ನೀವು ಸೆಪ್ಟೆಂಬರ್ ಹತ್ತೊಂಬತ್ತಕ್ಕೆ ಥಿಯೇಟ್ರಿಗೆ ಬಂದು ಸಿನಿಮಾ ಫ್ಯಾಮಿಲಿ ಸಮೇತ ನೋಡಿ ನಕ್ಕು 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 ಹೊರಗೆ ನಕ್ಕು ನಕ್ಕು ಕಣ್ಣೀರು ಹಾಕ್ತಾರಲ್ಲ, ಹಾಗೆ ನಕ್ಕು ನಕ್ಕು ಕಣ್ಣೀರು ಹಾಕೊಂಡು ಹೊರಗಡೆ ಬರ್ಬೋದು ಅಂತ ಅನಿಸುತ್ತೆ. ನಮ್ಮನ್ನು ಭರ್ಜರಿಯಾಗಿ ನಗಿಸಿದವರು ಮ ನಗಿಸೋರು ಮಹಾಂತೇಶ್ ಹಿರೇಮಠ ಸರ್. ಗಮನಿಸಬಹುದು, ಯಾವುದೇ ಪಾತ್ರ ಕೊಟ್ಟರು ಆ ಪಾತ್ರಕ್ಕೆ ಜೀವ ತುಂಬಿಸಿ ನಗ್ ನಟಿಸುವಂಥ ಅದ್ಭುತ ಕಲಾವಿದ ಮಹಾಂತೇಶ್ ಅವರು. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ಆ, ನಮಸ್ತೆ ಮೇಡಮ್, ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ ಸರ್. arasayyanapremaprasanga ಸಿನಿಮಾದ ಹೀರೋ ನೀವು.
ನನಗೆ ಹೀರೋ ಅಂದ ತಕ್ಷಣ ಇವಾಗ ಮೈ ಒಂಥರ ಜುಮ್ ಅಂದ್ಬಿಡ್ತು, ಭಯಾನೇ ಆಗುತ್ತೆ ಮ್ಯಾಮ್. ನಾನೊಬ್ಬ ಕಲಾವಿದ ಅಷ್ಟೇ. ನಾನು ಇವ ಇವಾಗ ಬಿಫೋರು ನನ್ನ ಸ್ನೇಹಿತರ ಜೊತೆ ಮಾತಾಡಿದಾಗಲೂ ಅವ್ರು ಬಂದು, ಏನೋ ಮಚ್ಚ ಹೀರೋ ಆಗ್ಬಿಟ್ಟೆ ನೀನು, ಈ ಬ್ಯೂಟಿ ಇಟ್ಕೊಂಡು ಹೆಂಗೋ ಇದು ಅಂದರು.
ಹ್ಮ್. ಈಗ ನಾವು ಕೇಳ್ಬೋದು, ಏನ್ ಸರ್ ಹೀರೋ ಆಗ್ಬಿಟ್ರಿ ನೀವು ಈ ಬ್ಯೂಟಿ ಹಿಡ್ಕೊಂಡು ಅಂತ ಅಲ್ವಾ?
ಇಲ್ಲ ಇಲ್ಲ ಮ್ಯಾಮ್, ಆಲ್ವೇಸ್ ನಾನೊಬ್ಬ ಕಲಾವಿದ, ಸಪೋರ್ಟಿಂಗ್ ಆರ್ಟಿಸ್ಟೇ. ಪ್ರತಿ ಸಾರಿ ಥಿಯೇಟ್ರಲ್ಲಿ ಬಂದಾಗ, ಜನದ ಮುಂದೆ ಕಾಣಿಸ್ದಾಗ ಒಂದು ಅರ್ಧ ಗಂಟೆ, ನಲ್ವತ್ತು ನಿಮಿಷ, ಐವತ್ತು ನಿಮಿಷ ಎಂಟರ್ಟೈನ್ ಮಾಡ್ತಿದ್ದೆ.
ಹ್ಮ್.
ಈ ಸಾರಿ ಏನಾಗಿದೆ, ಅದು ಎರಡು ಗಂಟೆ ನಗಿಸುವಂಥ ಅವಕಾಶ ನನಗೆ ಸಿಕ್ಕಿದೆ.
ಸೂಪರ್.
ಆ ಜನಕ್ಕೆ ಖುಷಿ ಪಡಿಸುವಂಥ ಅವಕಾಶ ನನಗೆ ದೊರ್ ದೊರಕಿದೆ.
ಹ್ಮ್.
ಅದು ಒಂದು ಪಾತ್ರ ನನಗೆ ಬಹಳ ಇಷ್ಟ ಆಗಿದ್ದಕ್ಕೆ ಈ ಸಿನಿಮಾನ ಮಾಡೋಕ್ಕೆ ಒಪ್ಕೊಂಡೆ.
ಹ್ಮ್. ಹ್ಮ್.
ಬಟ್ ಇವತ್ತು ಜನ ಅದನ್ನು ತುಂಬ ಇಷ್ಟಪಡ್ತಾ ಇದ್ದಾರೆ, ಅದೇ ಖುಷಿ. ಮೊನ್ನೆ ಟ್ರೈಲರು ಬಿಟ್ಟ ತಕ್ಷಣ ಆಡಿಯನ್ಸ್ ರಿಯಾಕ್ಷನ್ ಇತ್ತಲ್ಲ, ಪ್ರತಿಯೊಬ್ಬರು ಕಮೆಂಟ್ಸ್ ಮಾಡೋದಾಗಿರ್ಬೋದು, ಆ, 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 ನಮ್ಮ ಸಿನಿಮಾ ಕ್ವಾಲಿಟಿ ಬಗ್ಗೆ ಮಾತಾಡೋದಾಗಿರ್ಬೋದು, ಕ- ಆಮೇಲೆ ಕಂಟೆಂಟ್ ಬಗ್ಗೆ ಮಾತಾಡೋದಾಗಿರ್ಬೋದು, ಪಾತ್ರಗಳ ಬಗ್ಗೆ ಮಾತಾಡೋಕೆ ಮಾತಾಡ್ತಿರ್ಬೋದು.
ಹ್ಮ್. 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 ಹ್ಮ್.
ಬಟ್ ಆಡಿಯನ್ಸ್ ಎಷ್ಟು ಬ್ರಿಲಿಯಂಟ್ ಆಗಿದ್ದಾರೆ ನೋಡಿ. ಈಗ ನಾವು ಇಂಡಸ್ಟ್ರಿಗೆ ಎಂಟ್ರ್ ಆಗಬೇಕು ಅಂದ್ಕೊಂಡಾಗ ನಮ್ಗೆ ಈ ಯಾವ ವಿಷಯನೂ ಗೊತ್ತಿರಲಿಲ್ಲ.
ಹ್ಮ್. ಹ್ಮ್.
ಇವತ್ತು ಪ್ರೆಸೆಂಟ್ ಆಡಿಯನ್ಸ್ಗೆ ಎಲ್ಲ ವಿಷಯದಲ್ಲೂ ನಾಲೆಜ್ ಇದೆ.
ಹೌದು.
ಸೊ ಎಲ್ಲ which colour grading ಬಗ್ಗೆನೂ ಮಾತಾಡ್ತಾರೆ ಮ್ಯಾಮ್.
ಹ್ಮ್.
ಸೊ ಅಂಥವರೆಲ್ಲ ಇಷ್ಟಪಟ್ಟು ಹೊಗಳ್ತಾ ಇದ್ದಾರಲ್ಲ, ಅದು ಭಾಳ ಖುಷಿ ಕೊಡ್ತಾ ಇದೆ.
ಹ್ಮ್. ಹಾ.
ಸೊ ಅದು ಇಷ್ಟ.
ಓಕೆ, ದೊಡ್ಡ ಮನೆ ಸಾಥ್ ಸಿಕ್ಕಿದೆ. ಪೋಸ್ಟರನ್ನು ನಮ್ಮ ರಾಘವೇಂದ್ರ ರಾಜ್ಕುಮಾರ್ ಮತ್ತು ಮಂಗಳಮ್ಮ ಅವತ್ತು ರಿಲೀಸ್ ಮಾಡ್ತಾರೆ. ಅದಾದ ಬಳಿಕ ಯುವ ಬಂದು ಟ್ರೇಲರ್ ರಿಲೀಸ್ ಮಾಡ್ತಾರೆ. ನಿಮ್ಮನ್ನು ನೋಡಿದಾಗೆಲ್ಲ ನಮಗೆ ಫ್ರೆಂಚ್ ಬಿರಿಯಾನಿ ಸಿನಿಮಾ ನೆನಪಾಗುತ್ತೆ, ಅಪ್ಪು ಸರ್ ನೆನಪಾಗುತ್ತೆ. ಸೊ ದೊಡ್ಡ ಮನೆ ಅಂತ ಬಂದಾಗ, ಅಪ್ಪು ಸರ್ ಅಂತ ಬಂದಾಗ ಏನೆಲ್ಲ ನೆನಪಾಗುತ್ತೆ ಸರ್ ನಿಮಗೆ?
ಎಸ್, ಒಂದು ವಿಷಯ ಮ್ಯಾಮ್, ನಾನು ಫ್ರೆಂಚ್ ಬಿರಿಯಾನಿ ಆಡಿಷನಲ್ಲಿ ಸೆಲೆಕ್ಟ್ ಆಗಿದ್ದೆ.
ಹ್ಮ್.
ಹಂಗೆ ಶೂಟಿಂಗ್ ಪ್ರೋಸೆಸ್ಸಲ್ಲಿ ಇರಬೇಕಾದಾಗ ದೊಡ್ಡ ಮನೆಯಲ್ಲಿ ಆವಾಗಿಂದನೂ ಅವ್ರ ಜೊತೆ ಸ ಇರೋ ಸಂಗಡಿಗರೆಲ್ಲ, ನಾನು ಹೊಸ್ಬ ಅಲ್ವಾ, ಕೂತ್ಕೊಂಡು ಮಾತಾಡುವಾಗ ಒಂದು ಮಾತು ಹೇಳಿದರು ಮ್ಯಾಮ್, ಅಪ್ಪಿ, ದೊಡ್ಡ ಮನೆ ಅನ್ನ ತಿಂದವರು ಇಲ್ಲಿವರೆಗೂ ಫೇಲ್ಯೂರ್ ಆಗಿದ್ದು ಹಿಸ್ಟ್ರಿನೇ ಇಲ್ಲ.
ಹ್ಮ್. ಹ್ಮ್. ಹ್ಮ್.
ಇವತ್ತು ನೀನು ದೊಡ್ಡ ಮನೆ ಅನ್ನ ತಿಂದಿದ್ಯಾ, ಒಂದಲ್ಲ ಒಂದಿನ ನೀನು ಒಳ್ಳೆ ಜಾಗಕ್ಕೆ ತಲುಪ್ತೀಯ ಅಂತ ಹೇಳಿದರು ಮ್ಯಾಮ್.
ಹ್ಮ್.
ಅದನ್ನ ಇವತ್ತು ಹೇಳೋಕೆ ಇಷ್ಟಪಡ್ತೀನಿ. ಭಾಳ ಖುಷಿ ಆಯ್ತು ಅವತ್ತು ಆ ವ್ಯಕ್ ಆ ವ್ಯಕ್ತಿಗಳು ಹೇಳಿರೋ ಮಾತು.
ಹ್ಮ್. ಹ್ಮ್.
ಇವತ್ತಿಲ್ಲಿ ನಾನು ಇದ್ದೀನಿ.
ಹ್ಮ್.
ಜೊತೆಗೆ ನನ್ನ ಅದೃಷ್ಟ ಏನೋ ಗೊತ್ತಿಲ್ಲ ಸರ್, ದೊಡ್ಡ ಮನೆ ಮೇಡಮ್, ದೊಡ್ಡ ಮನೆ ಋಣ ನನ್ನ ಮೇಲೆ ತುಂಬ ಇದೆ.
ಹ್ಮ್.
ಅದೊಂದು thanks ಹೇಳಿದ್ರೆ ಸರಿ ಹೋಗಲ್ಲ. ಯಾಕಂದರೆ ಅಪ್ಪು ಸರ್ ಇಲ್ದಿದ್ದರೆ ನಾನು ಫ್ರೆಂಚ್ ಬಿರಿಯಾನಿ ಆಗ್ತಿರ್ಲಿಲ್ಲ.
ಹ್ಮ್.
ಅದಾದಮೇಲೆ ರಾಘಣ್ಣವರು ನನಗೆ ಟೈಟ್ಲ್ ಲಾಂಚ್ ಮಾಡಿಕೊಟ್ರು. ಅದಾದಮೇಲೆ ಯುವ ಸರ್ ಒಂದು ಟ್ರೈಲರ್ ಲಾಂಚ್ ಮಾಡಿಕೊಟ್ರು. ನನಗೆ ಎಷ್ಟು ಖುಷಿ ಆಗುತ್ತೆ ಅಂದರೆ, ಒಂದೊಂದು ಸರಿ ನಾವು ಚಿಕ್ಕ ವಯಸ್ಸಲ್ಲಿ ಅಣ್ಣವ್ರ ಸಿನಿಮಾಗಳನ್ನೆಲ್ಲ ನೋಡ್ಕೊಂಬಂದಿದ್ವಿ, ಅಪ್ಪು ಸರ್ ಸಿನಿಮಾ ನೋಡ್ಕೊಂಬಂದಿದ್ವಿ, ಶಿವಣ್ಣ ಸರ್ ಸಿನಿಮಾ ನೋಡ್ಕೊಂಬಂದಿದ್ದೀವಿ. ಅಷ್ಟು ಜನದ ಸಪೋರ್ಟು ನನಗೆ ಸಿಗ್ತಾ ಇದೆಯಲ್ಲ, ನಾನು ನಿಜವಾಗ್ಲೂ ಹೇಳ್ತೀನಿ, ಭಗವಂತನ ಆಶೀರ್ವಾದನೋ ನಮ್ಮ ಅಪ್ಪ ಅಮ್ಮನ ಆಶೀರ್ವಾದನೋ ಗೊತ್ತಿಲ್ಲ, ದೊಡ್ಡ ಮನೆ ಆಶೀರ್ವಾದ ಋಣ ನನ್ನ ಮೇಲೆ ತುಂಬ ಇದೆ. ನನಗೆ ಸಪೋರ್ಟ್ ಆ ಮಟ್ಟಕ್ಕೆ ಸಿಕ್ಕಿದೆ. ಇವತ್ತು ಇಲ್ಲಿವರೆಗೂ ಬಂದಿದ್ದೀನಿ ಅಂದರೆ ಮೂಲ ದೊಡ್ಡ ಮನೆ ಅಂತಲೇ ಹೇಳ್ಬೋದು ಮೇಡಮ್.
ಹೇರ್ ಸ್ಟೈಲು ಮೇಂಟೈನ್ ಮಾಡೋದಷ್ಟು ಈಸಿ ಇಲ್ಲ. ಈ ಹೇರ್ ಸ್ಟೈಲ್ ಬಗ್ಗೆ ಏನು ಹೇಳ್ತೀರಿ ಸರ್? ಹೇಗೆ ಮೇಂಟೈನ್ ಮಾಡೋದು? ಇಷ್ಟು ದಷ್ಟಪುಷ್ಟವಾಗಿ ಬೆಳೆದಿದೆ, ಹೇಗೆ ಹೇರ್ ಕೇರ್ ಮಾಡೋದು ನೀವು ಅಂತ ಹೇಳಿ.
ಇಲ್ಲ ಮ್ಯಾಮ್, ಹೇರ್ ಕೇರ್ ಮಾಡ್ತಾ ಇದ್ದೀನಿ ಇನ್ the sense ಅಂದರೆ ಇವಾಗ ಬದುಕು ಕೊಡ್ತಾ ಇದೆ, ಇವಾಗ ಒಳ್ಳೆ ಸಂಪಾದನೆ ಕೊಡ್ತಾ ಇದೆ, ಮೇಂಟೈನ್ ಮಾಡ್ತಾ ಇದ್ದೀನಿ. ಒಂದು ರೀತಿ ಹೇಳಬೇಕಂದ್ರೆ ನನ್ನ ಅಪಿರಿಯನ್ಸ್ಗೆ ನನ್ನ ಕೂದಲು ತುಂಬ ಸಪೋರ್ಟ್ ಮಾಡಿದೆ. ಅಂದರೆ ಪಾತ್ರಗಳಿಗೆ ಬೇರೆ ಬೇರೆ ಡಿಸೈನ್ ಕೊಟ್ಟಿದೆ. ಸೊ ಹೀಗಾಗಿ ನಾನು ಒಂದಿಷ್ಟು ಬೆಳೆದಿದ್ದೀನಿ ಅಂದರೆ ಇದು ಇದು ಒಂದು ಕಾರಣ ಅಂತ ಅನ್ಕೋಬೋದು. ಅದಕ್ಕೆ ಅದಕ್ಕೆ ಚೆನ್ನಾಗಿ ಕಾಪಾಡ್ಕೊಳ್ತಾ ಇದ್ದೀನಿ.
ಸೂಪರ್. arasayyanapremaprasanga ಅಂತ ಬಂದಾಗ ನಿಮ್ಮ ಮೆಮೊರಿಯಲ್ಲಿ ಉಳಿಯುವಂಥ ವಿಚಾರಗಳು, ಶೂಟಿಂಗ್ ಸೆಟ್ ಫಸ್ಟಿಂದ ಹಿಡಿದು ಹೆಂಡ್ ಎಂಡ್ ತನಕ ಏನೆಲ್ಲ ನೆನಪಾಗುತ್ತೆ ಸರ್ ನಿಮಗೆ?
ಫಸ್ಟು ಈ ಕಥೆನ ನಾವು ಅಂದ್ಕೊಂಡಾಗ ನಾನು ಹೀರೋ ಆ್ಯಕ್ಟ್ರಲ್ಲ ಮೇಡಮ್, ಮೇನ್ ಆ್ಯಕ್ಟ್ರಲ್ಲ, ಬೇರೆದವ್ರು ಇದ್ದರು. ನನಗೆ ಎಲ್ಲ ತಂಡದವರು ಸೇರಿ ಈ ಪಾತ್ರ ನೀನೇ ಮಾಡಬೇಕು ಅಂತ ಒಂದು ಜವಾಬ್ದಾರಿ ಕೊಟ್ಟರು. ಸರಿ ಬಿಡು, ಆಯ್ತು, ನೀವು ಇಷ್ಟೆಲ್ಲ ಹೇಳ್ತಿದ್ರೆ ಪಾತ್ರ ಚೆನ್ನಾಗಿ ಬರುತ್ತೆ ಅಂತ ಇದ್ದರೆ ಅದಕ್ಕೋಸ್ಕರ ನಾನು ಮಾಡೇ ಮಾಡ್ತೀನಿ ಅಂತ ಒಪ್ಕೊಂಡೆ. ಒಪ್ಕೊಂಡು ನಾವು ಬಿಫೋರು ಟೂ ತ್ರೀ ಡೇಸ್ ಬಿಫೋರೇ ನಾವು ಸೆಟ್ಟಿಗೆ ಹೋಗಿದ್ವಿ, ಊರು ಸೆಟಪ್ ಮಾಡ್ತಾಯಿದ್ವಿ, ಸೆಟ್ ಆಗ್ತಾಯಿದ್ವಿ, ಕೆಲವೊಂದು ಇದೆಲ್ಲ ಪ್ರೋಸೆಸ್ ನಡೀತಾಯಿತ್ತು. ಒಂದು ಹ್ಯಾಪಿ ಝೋನಲ್ಲಿ ನಡೀತಾಯಿತ್ತು. ಶೂಟಿಂಗ್ ಸೆಕೆಂಡ್ ಡೇ ಅಂದ್ಕೊಳ್ತೀನಿ. ನಮ್ಮ art department dye art director ಏನು ಮಾಡಿದ್ರು, ಅಲ್ಲೊಂದು ಕೆಲಸ ಮಾಡ್ತಾಯಿದ್ರು. ಕೆಲಸ ಮಾಡಬೇಕಾದಾಗ ಆ ಹಳ್ಳಿ ಹುಡುಗ ಬಂದ, ಹಾಂ ಅಣ್ಣ ನಿಮ್ಮ ಸಿನಿಮಾ ಹೀರೋ ಯಾರಣ್ಣ ಅಂದ. ಏ ಬೇಡ ಬಿಡು, ನಿನ್ಗೆ ಯಾಕೆ, ನಾನು ಹೇಳಿದ್ರೆ ನೀನು ನಂಬಲ್ಲ. ಏ ಅಣ್ಣ ಹೇಳಣ್ಣ ಹೀರೋ ಯಾರಂದ. ಹಾಂ, ನಾನು ಅಲ್ಲಿ ಮೂಲೆಯಲ್ಲಿ ಸ್ಕ್ರಿಪ್ಟ್ ಓದ್ಕೊಂಡು ಬರೀ ಒಂದು ಪಂಚೆ ಒಂದು ಟವಲ್ ಹಾಕೊಂಡು ಕೂತು ಸ್ಕ್ರಿಪ್ಟ್ ನೋಡ್ತಾಯಿದ್ದೆ. ಅಲ್ಲಿ ಕೂತಿದ್ದಾನಲ್ಲ ಅವನೇ ಹೀರೋ ಅಂತ. ಏ ಥೂ, ನೀನೇನಣ್ಣ ಕರೆಕ್ಟಾಗಿ ನಿಜ ಅಣ್ಣ, ಹೀರೋ ಯಾರಣ್ಣ ಅಂದ. ನಾನು ಅವಾಗಲೇ ಹೇಳ್ದೆ ತಾನೆ ಹೀರೋ ಹೇಳಿದ್ರೆ ನೀನು ನಂಬಲ್ಲ ಅಂತ. ಸೊ ಆಮೇಲೆ ನಮ್ಮ ಡೈರೆಕ್ಟ್ರು ಆರ್ಟ್ ಡೈರೆಕ್ಟ್ರು ಬಂದು ಹಿಂಗಾಯ್ತು ಸರ್ ಅಂತಂದು. ಅಂದರೆ ಆ ಹುಡುಗ ನಾನು ಹೀರೋ ಅಂದರೆ ಕಲ್ಪಿಸ್ಕೊಳ್ಳಿಲ್ಲ. ಯಾಕೆಂದರೆ ನಮ್ಮ ಆಡಿಯನ್ಸ್ ಮೈಂಡಲ್ಲಿ ಅವಾಗಿಂದ ಇರೋದಂದರೆ ಹೀರೋ ಅಂದರೆ ಟಾಲ್ ಇರಬೇಕು, ಸಿಕ್ಸ್ ಪ್ಯಾಕ್ ಇರಬೇಕು, ಬ್ಯೂಟಿ ಇರಬೇಕು, ಗ್ಲ್ಯಾಮರ್ ಇರಬೇಕು. ಆ ಒಂದು ಮೂಮೆಂಟ್ ನನಗೂ ಡೈರೆ ಆರ್ಟ್ ಡೈರೆಕ್ಟರ್ ಇರೋದು ಹಿಂಗನ್ನ ಸರ್ ಅಂತ ಮುಜುಗರ ಆಗೇ ಆಗುತ್ತಲ್ಲ. ಬಟ್ಟು ಇವತ್ತಿನ ಆಡಿಯನ್ಸ್ಗೆ ಒಂದಿಷ್ಟು ಬದಲಾವಣೆ ಕಂಡಿದ್ದಾರೆ. ಸೊ ಆ ವಿಚಾರಕ್ಕೂ ಬರ್ತೀನಿ ಮತ್ತೆ. ಜೊತೆಗೆ ಶೂಟಿಂಗಲ್ಲಿ ಪ್ರತಿಯೊಬ್ಬ ಕಲಾವಿದರು, ಪ್ರತಿಯೊಬ್ಬ ಟೆಕ್ನಿಷಿಯನ್ನು ಎಲ್ಲರೂ ನನ್ನ ಸಿನಿಮಾಗೆ ಎಕ್ಸ್ಪೆಷಲಿ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ನಾನು ಫಸ್ಟ್ ಟೈಮ್ ಈ ಥರದ್ದೊಂದು ಎಲ್ಲರನ್ನು ಸೇರಿಸೋ ಒಂದು ತಂಡ ಕಟ್ಟಿ ಇಲ್ಲಿಂದ ಹಾಸನ ಕರ್ಕೊಂಡೋಗಿ ಇಡೀ ಸಿನಿಮಾ ಹಾಸನಲ್ಲೇ ಶೂಟ್ ಮಾಡಿದ್ದು. ಬ್ಯೂಟಿಫುಲ್ ಮೆಮೊರೀಸ್. ಅಂದರೆ ಇನ್ನೊಂದು ಈ ಲವ್ ಎಪಿಸೋಡ್ ಬಂದಾಗೆಲ್ಲ ನಾನು ಯಾವತ್ತೂ ಲೈಫಲ್ಲಿ ಲವ್ವೇ ಮಾಡಿಲ್ಲ, ಅದೆಲ್ಲ ನನಗೆ ಗೊತ್ತೇ ಇಲ್ಲ.
ಆ ನಾ ಮದ್ವೆ ಆಗಿಲ್ವಾ ನಿಮ್ಗೆ?
ಯಾ ಮತ್ತು ಶೂಟಿಂಗ್ ಮುಗಿದ್ಮೇಲೆ ಆಯಿತು.
ಲವ್ ಮಾಡಿ ಓ ಸರ್
ಸೀರಿಯಸ್ ಆಗಿ ಇಲ್ಲ ಇಲ್ಲ ಮೇಡಮ್, ಯಾಕೆಂದರೆ
ಲವ್ವೇ ಮಾಡಿಲ್ಲ. ಅಂದ್ರೆ ಮನುಷ್ಯ ಅಂತ ಬಂದಾಗ ಸಹಜವಾಗಿ ಆಸೆ ಅಂತ ಆಗಿರುತ್ತೆ, ಕ್ರಶ್ ಅಂತ ಆಗಿರುತ್ತೆ, ಒಬ್ರನ್ನ ಇಷ್ಟ ಆಗಿರುತ್ತೆ, ಇಂಥವೆಲ್ಲ ಸಹಜ. ಆಗ್ಲಿಲ್ಲ ಅಂದ್ರೆ ಏನೋ ಸಮಸ್ಯೆ ಇದೆ ಅಂತ ಹೇಳ್ತಾರೆ ಸರ್. ನೀವು ಲವ್ವೇ ಆಗಿಲ್ಲ ಅಂತ ಅಂದ್ರೆ ಹೆಂಗೆ ಸರ್?
ಇಲ್ಲ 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 ಸಮಸ್ಯೆ ಎಂಥದ್ದು ಇಲ್ಲ.
ಹ್ಮ್.
ಏನು ಅಂದರೆ, ನಾನು ಈಗ ಒಂದು ಹುಡುಗಿ ಹಿಂಗೆ ಪಾಸ್ ಆಗ್ತಾಳೆ, ಫ್ರೆಂಡು ನಾನು ನಿಂತಿರ್ತೀವಿ, ಮಚ್ಚ ಏನು ಹಂಗವಳೆ ಅಂತ ಮಾತಾಡಿರ್ತೀವಿ, ಜಸ್ಟ್ ಕ್ರಶ್ ಅಷ್ಟೇ.
ಹ್ಮ್. ಹ್ಮ್. ಹ್ಮ್.
ಇದು ಮೀರಿ ಹತ್ರಕ್ಕೆ ಹೋಗೋ ಸೀನೇ ಇಲ್ಲ.
ಹ್ಮ್. ಹ್ಮ್.
ಯಾಕಂದ್ರೆ ನಮ್ಮ ಬಗ್ಗೆ ನಮಗೆ ಗೊತ್ತು, ಹೋದರೆ ಹೋಗದೆ ಕಳಿಸೋದು ಅಂತ.
ಹ್ಮ್. ಹ್ಮ್.
ಹಿಂಗಾಗಿ ಆ ಥರದ್ದು ಪ್ರ ಇದಕ್ಕೆ ಸಾಹಸಕ್ಕೆ ಹೋಗಿಲ್ಲ, ಸಾಹಸಕ್ಕೂ ಹೋಗಿಲ್ಲ, ಆ ಧೈರ್ಯನೂ ನಮ್ಮ ಹತ್ರ ಇಲ್ಲ.
ಹ್ಮ್. ಹ್ಮ್.
ಸೊ ಹಿಂಗಾಗಿ ನಮಗೆ ಯಾವತ್ತೋ ಒಂದಿನ ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತಾರಲ್ಲ, ಯಾವತ್ತೋ ಒಂದು ಬದುಕಲ್ಲಿ ಏನೋ ಒಂದು ಸಿಗುತ್ತೆ ಅಂತ ಆ ವೇಟಿಂಗಲ್ಲಿದ್ವಿ ಅಷ್ಟೇ.
ಹ್ಮ್. ಹ್ಮ್. ಈಗ ಮದ್ವೆ ಆಯ್ತು, ಹೆಂಗೆ ಹುಡುಗಿ ಹೆಂಗ್ ಸಿಕ್ತು ಅದನ್ನ ಬಗ್ಗೆ ಹೇಳೋದಾದ್ರೆ?
ನಮ್ಮ ಅಕ್ಕನ ಮಗಳನ್ನ ರಿಸ್ಕೇ ತೊಗೊಂಡಿಲ್ಲ, ಹೆಣ್ಣು ನೋಡೋಕ್ಕೆ ಹೋಗಿಲ್ಲ ನಾನು.
ಹಾ. ಹಾ, ಹಾ.
ನಮ್ಮ ಮನೆಯವರು ನಮ್ಮ ಅಕ್ಕನ ಮಗಳನ್ನ ಫಿಕ್ಸ್ ಮಾಡಿದ್ರು.
ಹ್ಮ್.
ಸೀದಾ ನಾಳೆ ಮದುವೆ ಅಂದರೆ ಇವತ್ತೋಗಿ ತಾಳಿ ಕಟ್ಟಿದೆ ಅಷ್ಟೇ.
ಅಷ್ಟೇ. ಹೇಗಿದೆ ಸರ್ ಬಣ್ಣದ ಬದುಕು ಹೇಗಿದೆ? ಅವಕಾಶಗಳು ಹೇಗಿದ್ದಾವೆ ನಿಮ್ಗೆ? ಇದ್ರ ಜೊತೆ ಬೇರೆ ಯಾವೆಲ್ಲ ಪ್ರಾಜೆಕ್ಟ್ಗಳು ಮಾಡ್ತಾ ಇದ್ದೀರಾ ಅಂತ ಹೇಳಿ.
ನಾನು ಇಂಡಸ್ಟ್ರಿ ಎಂಟ್ರಾದಾಗಿಂದ ಬಣ್ಣದ ಬದುಕು ನನಗೆ ತುಂಬ ಬೆಳಕು ಕೊಟ್ಟಿದೆ ನನ್ನ ಜೀವನದಲ್ಲಿ.
ಹ್ಮ್.
ಅದನ್ನು ಎದೆ ಮುಟ್ಕೊಂಡು ಹೇಳ್ತೀನಿ, ತುಂಬ ಚೆನ್ನಾಗಿ ನಡೀತಾ ಇದೆ.
ಹ್ಮ್.
ಒಂದಿಷ್ಟು ಪ್ರಾಜೆಕ್ಟ್ಗಳು ಈಗ ಹೋಗ್ತಾ ಇದೆ. ಸುದೀಪ್ ಸರ್ ಜೊತೆ ಕೆ ಫಾರ್ಟಿ ಸೆವೆನ್ ನಡೀತಿದೆ, ದುನಿಯಾ ವಿಜಯ್ ಸರ್ ಜೊತೆ ಲ್ಯಾಂಡ್ ಲಾರ್ಡ್ ನಡೀತಾ ಇದೆ, Prem sir, lovely star Prem sir ಜೊತೆ ಡಿ ಡಿ ಡಿಕ್ಕಿ ನಡೀತಾ ಇದೆ. ಒಂದಿಷ್ಟು ಬೇರೆ ಬೇರೆ <laughs> ಪ್ರಾಜೆಕ್ಟ್ಗಳು ನಡೀತಾ ಇದೆ.
ಅಲ್ಲ, ಎಷ್ಟು ಖುಷಿಯಿಂದ ಹೇಳ್ಬೇಕು ಸರ್, ನೀವು ಎಲ್ಲ ಸುದೀಪ್ ಸರ್ ಜೊತೆ ಮಾಡ್ತಾ ಇದ್ದೀರಾ, ಎಲ್ಲ ದೊಡ್ಡ ದೊಡ್ಡ ಸ್ಟಾರ್ಗಳ ಜೊತೆ ಮಾಡ್ತಾ ಇದ್ದೀರಾ, ಎಷ್ಟು ಜೋಶಲ್ಲಿ ಹೇಳ್ಬೇಕು ನೀವು.
ನಾನು ಅಲ್ಲ ಮ್ಯಾಮ್, ನಿಜವಾಗ್ಲೂ ನಾನು ಹೇಳ್ತಿದ್ದೀನಲ್ಲ, ಇಷ್ಟು ವರ್ಷದ ಪರಿಶ್ರಮ ಮೇಡಮ್.
ಹ್ಮ್.
ನಾನು ಕೆ ಫಾರ್ಟಿ ಸೆವೆನಲ್ಲೇ ಫಸ್ಟ್ ಟೈಮ್ ಸುದೀಪ್ ಸರ್ನ ನಾನು ಲೈವಲ್ಲಿ ನೋಡಿದ್ದು.
ಹ್ಮ್.
ಹತ್ತು ವರ್ಷ ತಗೊಂಡಿದೆ. ಆ ಒಂದು ಖುಷಿ, ಆ ಒಂದು ಎಕ್ಸೈಟ್ಮೆಂಟ್ ನನ್ನಲ್ಲಿದೆ. ಸೊ ಅದ್ರ ಬಗ್ಗೆ ನೋ ಡೌಟು.
ಹ್ಮ್.
ನೀವು ಹೇಳಿದ್ರಲ್ಲ, ಬಣ್ಣದ ಬದುಕು ಹೇಗಾಗ್ತಾಯಿದೆ, ಸುಂದರವಾಗಿ ಆಗ್ತಾಯಿದೆ, ಚಂದ ನಡೀತಾ ಇದೆ. ಕನ್ನಡ ಜನತೆ ಆಶೀರ್ವಾದ ಸಿಕ್ಕಿದೆ, ಪ್ರೀತಿ ಸಿಕ್ಕಿದೆ. ನಾನು ಬೇರೆ ಸಿನಿಮಾಗಳು ಮಾಡಿದಾಗ ಪಾತ್ರಗಳನ್ನ ಅಪ್ಪಿ ತಬ್ಕೊಂಡು ಎತ್ತಿ ಹಿಡ್ದಿದ್ದಾರೆ.
ಹ್ಮ್.
ಸೊ ಆ ವಿಷಯದಲ್ಲಿ ಆಮೇಲೆ ಲಕ್ಕಿ ಅಂತಲೇ ಹೇಳ್ಬೋದು. ಡೇ ಒನ್ನಿಂದ ನನ್ನ ಅಭಿನಯ ತರಂಗದಲ್ಲಿ ಕಲ್ತಿರ್ಬೋದು. ನನಗೆ ಅಪ್ಪು ಸರ್ ಸಿಗೋದಂದ್ರೇನು, ದೊಡ್ಡ ಮನೆಗೆ ಹೋಗೋದಂದ್ರೇನು, ಅವರೆಲ್ಲ ನನಗೆ ಸಪೋರ್ಟ್ ಮಾಡೋದಂದ್ರೇನು.
ಹ್ಮ್. ಹ್ಮ್.
ಸೊ ಇದಿದೆಯಲ್ಲ, ಅದು ಅದು ಡೆಸ್ಟಿನಿ ಅಂತಾರೆ ಗೊತ್ತಾ ಮೇಡಮ್. ಅದೇ ಹೇಳ್ತೀನಿ, ನನ್ನ ಹಣೆ ಬರ ಚೆನ್ನಾಗಿತ್ತು, ನಮ್ಮ ಅಪ್ಪ ಅಮ್ಮನ ಆಶೀರ್ವಾದನೋ ಗೊತ್ತಿಲ್ಲ, ಭಗವಂತ ತುಂಬ ಚೆನ್ನಾಗಿ ನಡೆಸ್ತಿದ್ದಾನೆ.
ಹ್ಮ್. ಸುದೀಪ್ ಸರ್ ಜೊತೆ ಜರ್ನಿ ಹೇಗಿತ್ತು ಸರ್? ಎಷ್ಟೋ ಜನಕ್ಕೆ ಆಸೆ ಇರುತ್ತೆ, ಒಂದು ಸಣ್ಣ ಫೋಟೋ ತಗೋಬಿಡೋಣ, ಇಲ್ಲ ಒಂದು ಸಣ್ಣದಾಗಿ ಸ್ಕ್ರೀನ್ ಶೇರ್ ಮಾಡ್ಬಿಡೋಣ ಅಂತ. ಸೊ ಅವ್ರ ಜೊತೆನೂ ಕೂಡ ನಿಮ್ಗೆ ಅವಕಾಶ ಸಿಕ್ತು, ಅದು ಅದ್ರ ಬಗ್ಗೆ ಮಾತಾಡಬಹುದಾ?
ಇಲ್ಲ ಮೇಡಮ್, ನಾನು ಯಾ- ಮೊನ್ನೆ ಲಾಸ್ಟ್ ಟೈಮ್ ಹೇಳಿದಾಗ ಕೆ ಫಾರ್ಟಿ ಸೆವೆನಲ್ಲಿ ಇರೋದು ನಿಜ. ನಾನು ಸುದೀಪ್ ಸರ್ನ ದೂರದಿಂದನೇ ನೋಡಿ ನೋಡಿ ಎಂಜಾಯ್ ಮಾಡ್ತಿದ್ದೆ. ಯಾಕಂದರೆ ಅವರು ನಡ್ಕೊಂಬರೋ ಸ್ಟೈಲು, ಆ ಸ್ವ್ಯಾಗು, ಆ ಬ್ಯೂಟಿ, ಆ ಹೈಟು, ಅಯ್ಯೋ ಅಯ್ಯೋ ಅಯ್ಯೋ, ಅದು ಬೇರೆನೇ ಮೇಡಮ್. ಅದು ಭಾಳ ನಾನು ಟೆನ್ ಡೇಸು ವರ್ಕ್ ಮಾಡಿದೆ ಮೇಡಮ್. ಫಸ್ಟು ಡೇ ಒನ್ನಲ್ಲಿ ನಾನು "Sir, all the best sir" ಅಂತ ಅಂದೆ. ಏಯ್, ಓಕೆ ಓಕೆ ಅಂತೇಳಿ ಅಂದರು. "Sir, can I hug?" ಅಂದೆ. "ಏಯ್, ಕಮಾನ್ ಬ್ರೋ" ಅಂತೇಳಿ ಒಂದು ಹಗ್ ಮಾಡಿದರು. ಅದೇ ಲಾಸ್ಟು ಅವ್ರ ಹತ್ರ ಹೋಗಿದ್ದು. ಇನ್ನು ನೈನ್ ಡೇಸು ಅವ್ರು ಅಲ್ಲಿದ್ದರೆ ನೋಡೋದು, ಆನ ಆನಂದ ಪಡೋದು, ಖುಷಿ ಪಡೋದು, ಅದು ದೂರದಿಂದ "ಸರ್, ನಮಸ್ಕಾರ ಸರ್." ಯಾಕಂದರೆ ಒಬ್ಬ ಆರ್ಟಿಸ್ಟು ಸೆಟ್ಟಲ್ಲಿರ್ಬೇಕಾದ್ರೆ ಒಂದು ಮೂಡಲ್ಲಿರ್ತಾರೆ. ನಾನು ಹೋಗಿ ಡಿಸ್ಟರ್ಬ್ ಮಾಡೋದು ಬೇಡ ಅನ್ನೋ ಒಂದು ಉದ್ದೇಶಕ್ಕೆ ದೂರದಿಂದನೇ ನೋಡಿ ಖುಷಿ ಪಡ್ತಿದ್ದೆ, ಎಂಜಾಯ್ ಮಾಡ್ತಿದ್ದೆ. ಸೊ ಅವರು ಅವರು <clears throat> separate ಒಂದು ಟೆಂಟ್ ಅಲ್ಲಿರ್ತಾರೆ ಯಾವಾಗಲೂ. ಯೂಶ್ವಲಿ ಟೀಮವ್ರು ಹೋಗಿ ಕರೀತಾರಲ್ಲ, ಕರೆದಾಗ ಒಂದು ಸ್ವ್ಯಾಗಲ್ಲಿ ಬರ್ತಾರೆ ಎಂಟ್ರಿ. ಆ ಆ್ಯಟಿಟ್ಯೂಡ್ ನೋಡಬೇಕು ಮೇಡಮ್, ಅಬ್ಬಬ್ಬಬ್ಬ, ಏನು ಚಂದ ಅಂತೀರ. ನಾನು ಅದನ್ನೆಲ್ಲ ತುಂಬ ಎಂಜಾಯ್ ಮಾಡಿದ್ದೀನಿ.
ಸೂಪರ್. ಎಸ್, ನಮಗೀಗ arasayyanapremaprasanga ಸಿನಿಮಾದ ಬಗ್ಗೆ ಕೂಡ ಎಕ್ಸ್ಪೆಕ್ಟೇಷನ್ ತುಂಬ ದೊಡ್ಡ ಮಟ್ಟದಲ್ಲಿದೆ ಸರ್. ಹಂಡ್ರೆಡ್ ಪರ್ಸೆಂಟ್ ನಮ್ಮನ್ನು ನೀವು ತುಂಬ ಚೆನ್ನಾಗಿ ರಂಜಿಸ್ತೀರ ಅನ್ನೋ ಹೋಪ್ ನಮಗಿದೆ. kannada ಸಿನಿಮಾ ಇಂಡಸ್ಟ್ರಿಗೆ ಇದೊಂಥರ ಬೇರೆಯದೇ ಸಿನಿಮಾ ಆಗಿ ಸಕ್ಸಸ್ ಕೊಡುವಂಥ ಸಾಧ್ಯತೆಗಳು, ಲಕ್ಷಣಗಳು ಕೂಡ ಕಂಡು ಬರ್ತಾ ಇದೆ. ಹಾಗೆ ಆಗುತ್ತೆ ಅನ್ನೋ ಒಂದು ಹೋಪ್ ಇದೆ, ಭರವಸೆ ಇದೆ. ಸೊ ನೀವು ಜನರಿಗೆ ಹೇಳ್ಬಿಡಿ, ಬನ್ನಿ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ಹೇಳಿ.
ಎಸ್, ಡೆಫಿನೆಟ್ಲಿ. ಈ ಆ, ಕಳೆದ ಸ್ವಲ್ಪ ದಿನಗಳಿಂದ ಒಂದು ಈ ಸು ಫ್ರಮ್ ಸೋ ಮತ್ತು ಒಂದಿಷ್ಟು ಕಂಟೆಂಟ್ ಜಾನರ್ ಸಿನಿಮಾಗಳು, ಎಲ್ಲ ಸಿನಿಮಾಗಳು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. ಜೊತೆಗೆ ನಮ್ಮ ಟ್ರೈಲರ್ ಲಾಂಚ್ ಆದಮೇಲೂ ಅಷ್ಟೇ ಸಪೋರ್ಟ್ ಸಿಗ್ತಾ ಇದೆ. ಸೆಪ್ಟೆಂಬರ್ ಹತ್ತೊಂಬತ್ತಕ್ಕೆ ಒಂದು ಸಿನಿಮಾ ಬರ್ತಾ ಇದೆ, ಅದೇ arasayyanapremaprasanga. ಇದು ಒಂದು ಹೊಸ ತಂಡ, ಒಂದು ಹೊಸ ಕತೆ ಜೊತೆಗೆ ಆ, ಒಂದು ವಿಷಯನ ಇಟ್ಕೊಂಡು ನಿಮ್ಮನ್ನು ಎಲ್ಲರನ್ನೂ ರಂಜಿಸಕ್ಕೆ ಬರ್ತಾ ಇದ್ದೀನಿ. ಸೆಪ್ಟೆಂಬರ್ ಹತ್ತೊಂಬತ್ತಕ್ಕೆ arasayyanapremaprasanga ಥಿಯೇಟ್ರಿಗೆ ಬರ್ತಾ ಇದೆ. ಎಂಟೈರ್ ಫ್ಯಾಮಿಲಿ ಕೂತು ನೋಡುವಂಥ ಸಿನಿಮಾ, ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಕೂತು ನೋಡುವಂಥ ಸಿನಿಮಾ, ನಕ್ಕು ನಗಿಸುವಂಥ ಸಿನಿಮಾ arasayyanapremaprasanga September ಹತ್ತೊಂಬತ್ತಕ್ಕೆ ಬರ್ತಾ ಇದೆ. ಮಿಸ್ ಮಾಡದೆ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಸಪೋರ್ಟ್ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. Thank you so much.
Yes sir, thank you so much. All the best sir. ನಿಮ್ಗೆ ಒಳ್ಳೇದಾಗಲಿ. ನೀವು ಮಾಡುವಂಥ ಎಲ್ಲ ಸಿನಿಮಾಗಳು ಕೂಡ ಸೂಪರ್ ಡೂಪರ್ ಹಿಟ್ ಆಗಲಿ. ಅದರಲ್ಲೂ arasayyanapremaprasanga ನಿಮಗೆ ದೊಡ್ಡ ಮಟ್ಟದ ಹೆಸರು ತಂದು ಕೊಡಲಿ sir. All the best sir.
Thank you, thank you so much ma'am. ನಿಮಗೂ ಒಳ್ಳೆಯದಾಗಲಿ, ತುಂಬ ಒಳ್ಳೆಯದಾಗಲಿ. Thank you.
ಇದು ಮಹಾಂತೇಶ್ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಗುಡಿಗೇರಿ ಜೊತೆ ಯಶೋಧಾ ಪೂಜಾರಿ, ಬೆಂಗಳೂರು.